ರಾಹುಲ್ ಅವ್ರ ಅಪ್ಪಂಗೆ ಮೂರು ಜನ ಮಕ್ಳು ಇರ್ತಾರೆ. ಒಬ್ಬನ ಹೆಸರು ರಾಮ, ಒಬ್ಬನ ಹೆಸರು ಶ್ಯಾಮ, ಮೂರನೇವ್ರ ಹೆಸರೇನು?
ಸಂತೂರಿ.
ಬಾಮ.
ಬಾಮ, ರಾಮಶಾಮ ಬಾಮ.
ಹೊಳಿತಾನೆ ಇಲ್ಲ bro. ನೀವು ಮೈಕಿಂಗ್ ಮುಂದಿಟ್ರೆ ಏನು ಗೊತ್ತೇ ಆಗ್ತಿಲ್ಲ ನಮ್ಗೆ.
ಸೊ ಮ್ಯಾಥ್ಸ್ ಟೀಚರ್ ಇಂಥ ಟೈಮಲ್ಲಿ ಪಾಪ ಅವ್ರು ನೇಣು ಹಾಕೋಬೇಕಾಗಿದ್ದೆ.
ಅಷ್ಟೊಂದು ಕೇಳಿದ್ರೆ ಈಗ ತಾನೇ ಹೇಳಿದೆ ನಾನು ಮ್ಯಾಥ್ಸಲ್ಲಿ ಹೆವಿ ವೀಕ್.
ಮೂರು ಕೋಳಿ ಇರುತ್ತೆ, ಮೂರು ದಿನಕ್ಕೆ ಒಂದೊಂದು ಮೊಟ್ಟೆ ಹಾಕುತ್ತೆ. ಅದೇ 300 ಕೋಳಿ ಎಷ್ಟು ಮೊಟ್ಟೆ ಹಾಕುತ್ತೆ?
ಏ 900 ಹಾಕ್ಬೋದು ರೀ.
ಎಷ್ಟು?
900.
900 ಪಕ್ಕನಾ?
ಏನು ನೋಡ್ರಿ ಮತ್ತೆ ಕ್ಯಾಲ್ಕುಲೇಟರ್ ಮಾಡಿ ನೋಡ್ರಿ ನೀವ್ರ.
ಕ್ಯಾಲ್ಕುಲೇಟರ್ ಮಾಡಿ.
ಒಂದು 200, 100, 200.
200.
ಮೂರು ಕೋಳಿ.
ಎಷ್ಟು?
900.
900. ಎಷ್ಟು?
900.
900.
150 ಆಗೋದು.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಜಾಸ್ತಿ ಆಗ್ಬೋದು.
ಜಾಸ್ತಿ ಅಂದ್ರೆ ಎಷ್ಟು? 3 ದಿನಕ್ಕೆ ನೋ ಐಡಿಯಾ.
100 ಹಾಕುತ್ತೆ ಬ್ರೋ, ನಾನು ಅಷ್ಟೊಂದು ಲೆಕ್ಕದಲ್ಲಿ ಸ್ಪೀಡ್ ಇಲ್ಲ.
ನಿಮ್ಮ ಮ್ಯಾಥ್ಸ್ ಟೀಚರ್ ಯಾರು?
ಬೇಡ ಬಿಡಿ, ಅದೆಲ್ಲ ಯಾಕೆ.
ಮ್ಯಾಥ್ಸ್ ಕಡಿಮೆ ನಮ್ದು, ಪೇಂಟಿಂಗ್ ಅಲ್ವಾ.
ಪೇಂಟಿಂಗ್. ಸೊ ಮ್ಯಾಥ್ಸ್ ಟೀಚರ್ ಇಂಥ ಟೈಮಲ್ಲಿ ಪಾಪ ಅವ್ರು ನೇಣು ಹಾಕೋಬೇಕಾಗಿದ್ದೆ.
ಅವ್ರು ನೋಡಲ್ಲ, ಯಾಕೆಂದ್ರೆ ತುಂಬಾ ವರ್ಷಗಳು ಹೋಗಿರುತ್ತಲ್ಲ, ಸೊ ಗೊತ್ತಾಗಲ್ಲ.
ಗೊತ್ತು, ಅಷ್ಟೊಂದು ಕೇಳಿದ್ರೆ ಈಗ ತಾನೇ ಹೇಳಿದೆ ನಾನು ಮ್ಯಾಥ್ಸಲ್ಲಿ ಹೆವಿ ವೀಕ್.
ಟ್ರೈ ಮಾಡಿ.
ಗೊತ್ತಿಲ್ಲ. 300 ದಿನಕ್ಕ?
300 ಕೋಳಿ ಎಷ್ಟು ಹಾಕುತ್ತೆ?
300 ಕೋಳಿ ಎಷ್ಟಾಕತ್ತ?
ನೋ.
300 ಕೋಳಿ, 300.
3 ಕೋಳಿ 3 ಮೊಟ್ಟೆ. ಮೂರೇ ಮೂರೇ ಅನ್ಸುತ್ತೆ.
ಮೂರೇ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ. ಹೊಳಿತಾನೆ ಇಲ್ಲ ಬ್ರೋ. ನೀವು ಮೈಕಿಂಗ್ ಮುಂದಿಟ್ರೆ ಏನು ಗೊತ್ತೇ ಆಗ್ತಿಲ್ಲ ನಮ್ಗೆ.
ಮೂರು ಕೋಳಿ
3 ದಿನಕ್ಕೆ.
ಅದೇ 300 ಕೋಳಿ ಎಷ್ಟು ಇಡುತ್ತೆ?
ಅಂದ್ರೆ ಲೈಕ್ ಈಚ್ ಒಂದೊಂದು ಹಾಕುತ್ತೆ ಅಂತನಾ? ಓವರ್ ಆಲ್ ಮೊಟ್ಟೆ 300 ಇರುತ್ತೆ, ಲೈಕ್ ಈಚ್ ಕೋಳಿ ಒಂದೊಂದು ಹಾಕಿದ್ರೆ.
300.
ಎಷ್ಟು?
300.
ಒಂದೊಂದು ಮೊಟ್ಟೆನೇ ಹಾಕುತ್ತೆ.
ಎಷ್ಟು?
300 ಹಾಕುತ್ತೆ.
300.
ನಿಮ್ಮ ಆನ್ಸರ್?
300 ಕೋಳಿ 300.
ಮೂರು ಕೋಳಿ ಅಥವಾ
Heavy calculation.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
Heavy calculation.
ಗೊತ್ತಿಲ್ಲ.
100.
100.
100.
ಗೊತ್ತಿಲ್ಲ. 100 maybe.
300 ಒಂದೊಂದು ಹಾಕಿದ್ರೆ.
100.
ಪಕ್ಕ?
300.
100.
300.
ಈಗ ನಾನು ಚೇಂಜ್ ಮಾಡಬೇಕಾ?
I might be wrong. Shut up. I don't know.
What your decision?
100.
Answer ಹೇಳ. 300 is the correct answer.
Thank God, thank God, thank God.
ಹೌದು.
3 ದಿನಕ್ಕೆ ಒಂದೊಂದು ಮೂರು ಕೋಳಿ ಒಂದೊಂದು ಮೊಟ್ಟೆ ಹಾಕಿದ್ರೆ ಅದೇ 300 ಹಾಂ, ಒಂದು ಹಾಕಿದ್ರೆ ಅದೇ 300 ಕೋಳಿ ಎಷ್ಟು ಹಾಕುತ್ತೆ?
300.
300.
300.
ಮತ್ತೆ 300 ಆನ್ಸರು. ರಾಹುಲ್ ಅವ್ರ ಅಪ್ಪಂಗೆ ಮೂರು ಜನ ಮಕ್ಳು ಇರ್ತಾರೆ. ಒಬ್ಬನ ಹೆಸರು ರಾಮ, ಒಬ್ಬನ ಹೆಸರು ಶ್ಯಾಮ. ಮೂರನೇವ್ರ ಹೆಸರೇನು?
ಸಂತೂರಿ.
ಇಲ್ಲ ಸರ್, ಐಡಿಯಾ ಇಲ್ಲ. ರಾಮ ಶ್ಯಾಮ ಭೀಮಾ.
ಬಾಮ.
ಭೀಮಾ.
ಊಟೋಳ್ಳಿ ಊಟೋಳ್ಳಿ. ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಗೆ?
Bhima.
Bhima.
Bhama. Okay, that's a movie name.
Rama Rama Rahul ಏನೋ ಅಂದ್ರಲ್ಲ ನೀವು, ರಾಮ ಅಂದ್ರೆ ರಾಹುಲ್ ಅಂದ್ರ.
Bhama.
Rahul. Rahul.
Bhama. Rama Shyama Bhama.
Okay.
Bhama.
Bhama. Bhama is the right answer.
I think so.
Rahul.
Bhama.
Bhama is the right answer. Last ಇನ್ನೊಂದ್ಸಲ ಕ್ಲೂ.
Bhama.
Answer ಹೇಳ. Rahul is the right answer. How how Rahul ಅವ್ರ ಅಪ್ಪ. ರಾಹುಲ್ ಅವ್ರ ಅಪ್ಪನಿಗೆ ಮೂರು ಜನ ಮಕ್ಕಳಾದ್ರೆ ರಾಮ ಶ್ಯಾಮ ಆದ್ರೆ ಲಾಸ್ಟ್ ಹೆಸರು ಏನು? What is the answer?
Rahul. Rahul.
Rahul.
Rahul.
Rahul ಅವ್ರ ಅಪ್ಪಂಗೆ, ಸೊ ರಾಹುಲ್.
ಅರ್ಥ ಆಗಿಲ್ಲ ಕ್ವಶನ್ಸ್ ನನಗೆ.
ಯಾವ ಇವು ಇವೆಲ್ಲ?
Rahul.
Rahul. Third person name is Rahul.
Yes.
Rahul has three sons. Father. Oh God. Okay.
Question ಮೇಲೆ ಆನ್ಸರ್ ಇದೆ.